ಅವರಿಲ್ಲ ಅಂದಿದ್ದರೆ ಇವಳು ಪ್ರಾಣನೇ ಇರ್ತಿರ್ಲಿಲ್ಲ ಇವತ್ತು. ನಾವು ಇರೋವರೆಗೂ ಅವ್ರಿಗೆ ಋಣಿಯಾಗಿರ್ತೀವಿ. ಒಂದು ಸಲ ಮಾಡಿದ್ಮೇಲೆ ಫೇಲಾಗೋ ಮಾತೇ ಇಲ್ಲ. ಆ ಥರ ಫೇಲ್ ಆಯಿತು ಅಂತಂದ್ರೆ ನನ್ನ ನನ್ನ ಕೆಲಸನೇ, ನನ್ನ ವೃತ್ತಿನೇ ಬಿಟ್ಬಿಡ್ತೀನಿ
ಹ್ಞೂ ಹ್ಞೂ ಓಕೆ, ನಾನು ಸ್ವಾಮಿತ್ವನ ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ರಾ?
ಹೇಳಿದ್ರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನು ಇದು ಎರಡನೇ ಸಲ ಮಾಲೆ ಹಾಕ್ಸ್ಕೊತಿರೋದು. ನಮಗೆ ಮನೇಲಿ ತುಂಬ ಕಷ್ಟ ಇತ್ತು. ಇಲ್ಲಿಗೆ ಬಂದಮೇಲೆ, ಗುರುಗಳ ಹತ್ರ ಬಂದಮೇಲೆ ನನ್ನ ಕಷ್ಟ ಎಲ್ಲ ನಿವಾರಣೆ ಆಗದ. ಯಾವ ಥರ ನಿವಾರಣೆ ಆಯಿತು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಇಲ್ಲದೇ ಇರೋ ಸಮಸ್ಯೆ ಎಲ್ಲ ಸೃಷ್ಟಿಯಾಗಿತ್ತು. ಇಲ್ಲಿಗೆ ಬಂದಮೇಲೆ ನನ್ನ ಕಷ್ಟ ಎಲ್ಲ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗದ.
ಹ್ಞೂ
ನಾನು ಒಂಬತ್ತು ದಿನವೂ ಇಲ್ಲೇ ಇರ್ತಿದ್ವಿ. ನಾನು ನನ್ನ ತಂಗಿ, ಇವಾಗ ಮಾತಾಡಿದ್ದು ನನ್ನ ತಂಗಿ, ನಾನು ಅವ್ರ ಅಕ್ಕ. ಇವಳಿಗೆ ಎಲ್ಲೇ ಹೋದರೂ, ಯಾವ ಹಾಸ್ಪಿಟ್ಲಿಗೆ ಹೋದರೂ ಆರೋಗ್ಯ ಹುಷಾರಾಗಿರಲಿಲ್ಲ.
ಹ್ಞೂ
ಯಾವ ದೇವಸ್ಥಾನಕ್ಕೆ ಹೋದರೂ ಕ್ಲಿಯರ್ ಆಗಿರಲಿಲ್ಲ. ಒಂದು ಹತ್ತು ಲಕ್ಷನೇ ದುಡ್ಡು ಖರ್ಚು ಮಾಡಿದ್ವಿ.
ಓ
ಇಲ್ಲಿಗೆ ಬಂದಮೇಲೆ ನಮ್ಮ ಸ್ವಾಮಿಗಳು ವಾಸಿ ಮಾಡಿದ್ರು. ಇವಾಗ ಚೆನ್ನಾಗವಳೆ.
ಓ ಹೌದಾ?
ಹಾಂ, ಹೊಸ ಯಾವ ಹಾಸ್ಪಿಟ್ಲಿಗೆ ಹೋದರೂ ಕ್ಲಿಯರ್ ಆಗಿರಲಿಲ್ಲ.
ಅಂದರೆ ಯಾವ ಹಾಸ್ಪಿಟ್ಲಿಗೆ ಹೋದರೂ ಆಗಿರಲಿಲ್ಲ ಅದು? ಹ್ಞೂ
ಮತ್ತು ಯಾ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದರೂ ವಾಸಿ ಆಗ್ತಾನೆ ಇಲ್ಲದೇ ಇರೋಂಥ ಸಮಸ್ಯೆ ಆಗ್ಬಿಟ್ಟಿತ್ತು ಅವಳ್ಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ, ಇಲ್ಲಿಗೆ ಬನ್ನಿ, ನಾನು ಒಂದು ಸಲ ಬಂದಾಗ ಹೇಳಿದ್ರು, ನಾನು ಗ್ಯಾರಂಟಿ ಕೊಡಲ್ಲ ಅಂತಂತ ಹೇಳ್ಬಿಟ್ಟಿದ್ರು.
ಹ್ಞೂ ಓಕೆ, ಎಲ್ಲಿ ಹಾಸ್ಪಿಟ್ಲಲ್ಲಿ?
ಇನ್ನೊಂದು ಸಲ ಇವರು ಇಲ್ಲೇ ಹಾಂ ಎಲ್ಲ ತೋರ್ಸಾಗಿ ಎಲ್ಲ ಆದಮೇಲೆ ಇಲ್ಲಿ ಆರತಿ ಉಕ್ಕಡಕ್ಕೆ ಬಂದಿದ್ವಿ.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ಹಿಂಗೆ ನಮ್ಮ ಮನೆಯವರು ಇಲ್ಲಿಗೆ ಅವಾಗವಾಗ ಬರ್ತಾನೆ ಇರ್ತಾರೆ. ಒಂದು ಏಳೆಂಟು ವರ್ಷದಿಂದನೂ ಪರಿಚಯ.
ಹ್ಞೂ
ನಾವು ಇಲ್ಲಿಗೆ ಇವಳು ಹುಷಾರು ತಪ್ಪಿ ಯಾವಾಗ ಇವಳು ಸರಿ ಆಯಿತೋ ಆವಾಗಿಂದ ಇಲ್ಲಿ ನಾವು ತಿಂಗ್ಳಿಗೆ ಒಂದು ಸಲ ಬರ್ತೀವಿ.
ಹ್ಞೂ
ಇಲ್ಲಿಗೆ ಬಂದ ಮೇಲೇ ಒಂದು ಸಲ ಬಂದಾಗ ನಾನು ಇವ್ಳಿಗೆ ಏನು ಪ್ರಾಬ್ಲಮ್ ಅದನ್ನು ಸಾಲ್ವ್ ಮಾಡೋಕ್ಕಾಗಲ್ಲ, ಗ್ಯಾರಂಟಿ ಕೊಡಲ್ಲ ಅಂತಂತ ಹೇಳ್ಬಿಟ್ಟಿದ್ರು.
ಹ್ಞೂ
ಆಮೇಲೆ ನಮ್ಮ ಮನೆಗೆ ಬಂದು ಒಂದು ಸಲ ನೋಡಿಬಿಟ್ಟು ರಕ್ಷಾ ಕವಚ ಹಾಕಿ ಅಲ್ಲಿಗೆ ಕರ್ಕೊಬನ್ನಿ, ನಾನು ಕ್ಲಿಯರ್ ಮಾಡ್ತೀನಿ ಅಂತಂತ ಹೇಳಿದ್ರು.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಮೇಲೆ ಇಲ್ಲೇ ಒಂದು ತಿಂಗಳು ನಾನು ನಮ್ಮ ಮನೆಯವರೆಲ್ಲರೂ ಹತ್ತು ಜನನೂ ಬಂದು ಇವಳೊಬ್ಬಳಿಗೋಸ್ಕರ ಇಲ್ಲೇ ಇದ್ದು ಹತ್ತು ದಿನ ಇಲ್ಲಿದ್ದು, ಒಂದು ತಿಂಗಳು ಇಲ್ಲಿದ್ದು ಸೇವೆ ಮಾಡಿ ನಾ ಯಾವುದೇ ಅಮೌಂಟು ತಗೊಳ್ಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ದುಡ್ಡು ಖರ್ಚಾಗಿದ್ರೂ ಒಂದು ರೂಪಾಯಿನೂ ಇಲ್ಲದಂತೆ ನಮ್ಗೆ ವಾಸಿ ಮಾಡಿಕೊಟ್ರು ನಮ್ಮ ಸ್ವಾಮಿಗಳು.
ಮಾಡಿಕೊಟ್ರು.
ಹ್ಞೂ ಅವರಿಲ್ಲ ಅಂದಿದ್ದರೆ ಇವಳು ಪ್ರಾಣನೇ ಇರ್ತಿರ್ಲಿಲ್ಲ ಇವತ್ತು.
ಓಕೆ.
ನಾವು ಇರೋವರೆಗೂ ಅವ್ರಿಗೆ ಋಣಿಯಾಗಿರ್ತೀವಿ.
ಹ್ಞೂ
ನಮ್ದು ಏನೇ ಇದ್ರೂ, ಏನೇ ಪ್ರಾಬ್ಲಮ್ ಇದ್ರೂ ನಮ್ಗೆ ಯಾರ್ದು ಏನೂ ಅಲ್ಲ. ಇವಳೊಬ್ಳದ್ದು ಇವಳೊಬ್ಬಳಿಂದ ನಮ್ಗೆ ಹತ್ತು ಜನಕ್ಕೂ ತುಂಬ ಹಿಂಸೆ ಆಗ್ಬಿಟ್ಟಿತ್ತು.
ಆಗಿತ್ತು ಅದು, ಅವ್ರು ನೋಡ್ಕೋಬೇಕಾಗಿತ್ತು, ದುಡ್ಡು ಖರ್ಚು.
ಹ್ಞೂ ಹ್ಞೂ ದುಡ್ಡು ಖರ್ಚು, ನೆಮ್ಮದಿ ಇಲ್ಲ, ಸಖತ್ತು. ಮೂರು ನಾಲ್ಕು ವರ್ಷದಿಂದ ಇವಳಿಗೆ ಪ್ರಾಬ್ಲಮ್ ಆಗಿತ್ತು. ಜಾಸ್ತಿ ಸೀರಿಯಸ್ ಆಗಿದ್ದು ಒಂದು ವರ್ಷದಿಂದ ಫುಲ್ ಬದುಕೋದೇ ಇಲ್ಲ ಅನ್ನೋ ಸ್ಟೇಜಿಗೆ ಬಂದ್ಬಿಟ್ಟಿದ್ದ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಜೀವ ಉಳಿಸವ್ರೆ ನಮ್ಮ ಗುರುಗಳು.
ಹ್ಞೂ ಹ್ಞೂ ಈಗ ಚೆನ್ನಾಗಿದ್ದೀರ?
ಹ್ಞೂ, ಚೆನ್ನಾಗವಳೆ.
ಹ್ಞೂ, ಯಾವ ಥರ ಪೂಜೆ ಮಾಡೋದು?
ಪೂಜೆ ಮಾಡಿದ್ರು. ಪೂಜೆ ಮಾಡಿ
ಹ್ಞೂ
ಅಷ್ಟೇ ಪ್ರೀತಿಯಿಂದ ಹೇಳಿ ಏನಾಗಲ್ಲ, ನಮ್ಗೆ ಒಂದು ತಿಂಗಳಾದ್ರೂ ಇನ್ನೂ ಕ್ಲಿಯರ್ ಆಗಿಲ್ಲ, ಹೊಟ್ಟೆ ಒಳಗೆಲ್ಲ ನೋವಿರುತ್ತೆ ಹಂಗೆ ಅಂತ ಏನೇ ಹೇಳಿದ್ರು ಏನೂ ಆಗಲ್ಲ, ನಾನು ಮಾಡಿದ್ದೀನಿ ಅಂದರು. ಒಂದು ಸಲ ಮಾಡಿದ್ಮೇಲೆ ಫೇಲಾಗೋ ಮಾತೇ ಇಲ್ಲ. ಆ ಥರ ಫೇಲ್ ಆಯಿತು ಅಂತಂದ್ರೆ ನನ್ನ ನನ್ನ ಕೆಲಸನೇ, ನನ್ನ ವೃತ್ತಿನೇ ಬಿಟ್ಬಿಡ್ತೀನಿ
ಹ್ಞೂ ಹ್ಞೂ ಓಕೆ, ನಾನು ಸ್ವಾಮಿತ್ವನ ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ರಾ?
ಹೇಳಿದ್ರು. ಬೇರೆಯವರು ಇನ್ನೂ ಕ್ಲಿಯರ್ ಆಗಿಲ್ಲ ಅದು, ಇವಳು ಅದು ಅವ್ರು ಹೇಳಿದ್ರು ಆಪ್ರೇಷನ್ ಮಾಡಿದ್ರೆ ಒಳಗಡೆ ಎಲ್ಲ ಹೆಂಗೆ ನೋವಿರುತ್ತೆ ಹಂಗೆ ದೇಹದಿಂದ ಅದನ್ನು ತೆಗೆದಾಗ ಪ್ರಾಬ್ಲಮ್ ಇರ್ತದೆ, ಅದೇನೂ ಆಗಲ್ಲ, ಕ್ಲಿಯರ್ ಮಾಡಿದ್ದೀನಿ ಅಂದಮೇಲೆ ಒಂದು ತಿಂಗಳವರೆಗೂ ಹಂಗೆ ಇರುತ್ತೆ, ಕ್ಲಿಯರ್ ಆಗುತ್ತೆ ಅಂತಂತ ಹೇಳಿದ್ರು.
ಹ್ಞೂ
ಅದೇ ಥರ ಕ್ಲಿಯರ್ ಆಯಿತು. ಇವಾಗ ಚೆನ್ನಾಗವಳೆ. ಇದು ಹನ್ನೊಂದು ದಿನ
ಎಷ್ಟು ದಿನ ಮಾಲೆ ಇರಬೇಕು?
ಓಕೆ, ಇದ್ರ ಮಹತ್ವ?
ನೂರೆಂಟು ಇದ್ರ ಮಹತ್ವ ನೂರೆಂಟು ಸಲ ಜಪ ಮಾಡಬೇಕು, ಬೆಳಗ್ಗೆ ಉಪವಾಸ ಇರಬೇಕು. ಉಪವಾಸ ಇದ್ದು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಒಳ್ಳೇದಾಗಿದೆ, ಮುಂದೆನೂ ಆಗುತ್ತೆ ಅನ್ನೋ ನಂಬಿಕೆ.
ಹ್ಞೂ ಆಗತ್ತೆ.
ಹ್ಞೂ ಎರಡನೇ ಬಾರಿ.
ನೀವು ಕಡೆ ಎರಡನೇ ಬಾರಿ ಹಾಕ್ಸ್ಕೊಂಡಿದ್ದು? ಓಕೆ. ಸೊ ಇದು ಹಾಕ್ಸ್ಕೊಂಡ ನಂತರ ಯಾವುದೇ ಕೆಟ್ಟ ಯೋಚನೆ, ಕೆಟ್ಟ ಕೆಲಸಗಳೆಲ್ಲ ಮಾಡೋ ಹಾಗಿಲ್ಲ, ಕೆಟ್ಟ ಮಾತು ಹೇಳಂಗಿಲ್ಲ.
ಸುಳ್ಳು ಹೇಳೋಂಗಿಲ್ಲ, ಕೆಟ್ಟ ಮಾತಾಡೋಂಗಿಲ್ಲ, ಒಳ್ಳೆ.
ಹ್ಞೂ ಈ ಮಾಲೆ ಹಾಕ್ಸ್ಕೊಂಡ್ಮೇಲೆ ಸತ್ಯ ಹೇಳಿದ್ದೀರ ನೀವು.
ಇದು wrightnews. ಇದು wrightnews. ಇದು wrightnews.